ಗಿಲ್ಲಿದೆ ಸುದ್ದಿ, ಗಿಲ್ಲಿದೆ TRP, ಗಿಲ್ಲಿನೇ ಗೆಲ್ಲೋದು.
ಅನುಕಂಪದ ಓಟ್ ಏನ್ ಬೇಡ ಅವ್ರಿಗೆ, ಅವ್ರ ಹತ್ರ ಟ್ಯಾಲೆಂಟ್ ಇದೆ.
ಆಮೇಲೆ ದೇವ್ರ ಫೋಟೋ ಮುಂದೆ ಗಿಲ್ಲಿ ಫೋಟೋಕ್ಕೆ ಪೂಜೆ ಮಾಡ್ತಾರೆ ಸರ್ ಎಲ್ಲಾ ಕಡೆನೂ ಸರ್.
ಬಟ್ ಅಲ್ಲಿ ಯಾರಿಗೂ ತಿಳ್ಕೊಳೋ ಕೆಪಾಸಿಟಿ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ.
ಒಂದ್ ಹಳ್ಳಿಲಿ ಹೋದ್ರು ನಲ್ಲಿ ಮೂಳೆ ಇಲ್ದಲೆ ಊಟ ಮಾಡಲ್ವಲ್ಲ ಈಗ.
ಈಗ ಯಾಕೋ ರಿಪೀಟ್ ಆಗ್ಬಿಟ್ಟವ್ರ ಗಿಲ್ಲಿ ಮೇಲೆ. ಚೆನ್ನಾಗ್ ಆಡ್ತಾರೆ, ತಮಾಷೆ ಮಾಡ್ತಾರೆ, ಅವ್ರಿದ್ರೆ ಅದ್ರಲ್ಲಿ ಕಳೆವು.
ಆಗ್ತಾ ನೀನ್ ಇನ್ನೂ ಇದೆ ಅಲ್ಲ, ಏನ್ ಮುಗ್ದಿಲ್ಲಲ್ಲ ಬ್ರೋ, ಇದೆ ಅಲ್ಲ.
ನಮ್ ತರ ಓಪನ್ ಅಟ್ಟು ಗಿಲ್ಲಿ ಸರ್, ಗಿಲ್ಲಿ.
ಅವ್ರು ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಇಷ್ಟ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ನಿಂದ ಜವಳಿ ಕೊಟ್ರೇಶ್. ನಾನೀಗ ಕ್ಯಾತ್ಸಂದ್ರದಲ್ಲಿದ್ದೀನಿ. ಏನಕ್ಕಂದ್ರೆ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಬನ್ನಿ, ನಮ್ಮ ಕ್ಯಾತ್ಸಂದ್ರದ ಜನತೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅವರಿಗೆ ಯಾರಿಷ್ಟ, ಯಾಕೆ ಇಷ್ಟ ಅಂತ ಕೇಳ್ಬಿಡೋಣ. ಬನ್ನಿ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹ್ಞೂ ಸರ್, ನೋಡ್ತಾ ಇದ್ದೀನಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್, ಗಿಲ್ಲಿ ಇಷ್ಟ ಸರ್.
ಹೌದು ಸರ್, ಗಿಲ್ಲಿ ಚೆನ್ನಾಗಿ ಆಡ್ತಾರೆ.
ಗಿಲ್ಲಿ ಚೆನ್ನಾಗಿ ಆಡ್ತಾರೆ ಸರ್.
ಹೌದು ಸರ್.
ಗಿಲ್ಲಿ ಮತ್ತೆ ಕಾವ್ಯ ಚೆನ್ನಾಗಿ ಆಡ್ತಿದ್ದಾರೆ ಸರ್.
ಹಾ ಸರ್. ಹಾಗೆ ಗಿಲ್ಲಿ ಅವರು ಏತಕ್ಕಾಗಿ ಇಷ್ಟ ಸರ್?
ಸರ್, ಅವ್ರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಹಂಗಾಗಿ ತುಂಬಾ ಇಷ್ಟ ಸರ್.
ಗಿಲ್ಲಿ ಬಿಟ್ಟು ಮತ್ತೆ ಸರ್?
ಧ್ರುವನ್ ಇದಾರಲ್ಲ ಸರ್, ಧ್ರುವಂತ್ ಸರ್, ಅವರು ಇಷ್ಟ, ತುಂಬಾ ಇಷ್ಟ ಸರ್.
ಸರ್, ಅಶ್ವಿನಿ ಗೌಡ ಅವರು?
ಅಶ್ವಿನಿ ಗೌಡ ಅವರು ಸರ್ ಇವಾಗ ಮುಂಚೆ ಗಲಾಟೆ ಮಾಡ್ತಾ ಇದ್ರು, ಇವಾಗ ಸೈಲೆಂಟ್ ಆಗಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಸರ್.
ಸರ್ ಹೌದು, ರಘು ಅವರು ಹೇಗೆ ಆಡ್ತಾರೆ?
ಸರ್, ರಘುರು ತುಂಬಾ ಚೆನ್ನಾಗಿ ಅವರು ಆಡ್ತಾ ಇದ್ದಾರೆ ಸರ್, ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಸರ್. ತುಂಬಾ ಜಾಸ್ತಿ ಅಂದ್ರೆ ಗಿಲ್ಲಿ ನಾಟ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಸರ್, ಎಲ್ಲಾ ಕಡೆನೂ ಗಿಲ್ಲಿ ನಟನೆ ಇಷ್ಟ ಅಂತ ಹೇಳ್ತಾರೆ.
ಹ್ಞೂ ಸರ್, ಎಲ್ಲಾ ಕಡೆ ಗಿಲ್ಲಿ ನಾಟ ಇಷ್ಟ. ಎಲ್ಲ ಪೋಸ್ಟ್ ಅಲ್ಲಿ ಹಾಕಿ ಎಲ್ಲ ಪಟಾಕಿ ಹೊಡೆಯೋದು ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್ ಎಲ್ಲ. ಆಮೇಲೆ ದೇವ್ರ ಫೋಟೋ ಮುಂದೆ ಗಿಲ್ಲಿ ಫೋಟೋಕ್ಕೆ ಪೂಜೆ ಮಾಡ್ತಾರೆ ಸರ್ ಎಲ್ಲಾ ಕಡೆನೂ ಸರ್. ಹ್ಞೂ sir, guarantee sir.
Sir, Gilli Nata ಅವರು ಡೆವಿಲ್ ಸಿನಿಮಾದಲ್ಲೂ ಇದಾರೆ.
ಹ್ಞೂ ಸರ್, ಡೆವಿಲ್ ಸಿನಿಮಾದಲ್ಲಿ ಇದ್ದಿ ಒಳ್ಳೆ ಪೊಲೀಸ್ನವ್ರಿಗೆ ಡೈಲಾಗ್ ಹೊಡಿತಾರೆ ಸರ್, ಫ್ಯಾನ್ ಹಾಕಿ ಸರ್ ಅಂತ, AC hockey sir ಅಂತ ಹೇಳ್ತಾರೆ ಸರ್. ಸರ್, ನಾವು ಇವತ್ತು ಡೆವಿಲ್ ಫಿಲಮ್ಗೆ 7 ಗಂಟೆಗೆ ನಮ್ದು ತುಮಕೂರಲ್ಲಿ ಹೋಗ್ತಾ ಇದೀವಿ ಸರ್. 5 ಜನ ಹೋಗ್ತಾ ಇದೀವಿ. ಅಲ್ಲಿ ಬುಕ್ಕಿಂಗ್ ಮಾಡಿದ್ದೀವಿ. ಹ್ಞೂ ಸರ್, ಬುಕ್ಕಿಂಗ್ ಮಾಡಿದ್ದೀವಿ. ಇವಾಗ ನಮ್ಮ ಮನೆಯವರು ನಾವು ಎಲ್ಲ ಹೋಗ್ತೀವಿ ಸರ್. ಇವಾಗ ಸಂಜೆ 7 ಗಂಟೆಗೆ ಹೋಗ್ತೀವಿ. ಒಂದ್ ನಿಮಿಷ ಇರಿ ಸರ್, ಬುಕ್ ಆಗಿರೋದು ತೋರಿಸ್ತೀನಿ ಸರ್. ಡೆವಿಲ್ ಫಿಲಮಿಗೆ ನಮ್ಮ ನೋಡಕ್ಕೆ ಹೋಗ್ತಾ ಇದೀವಿ ಸರ್. ದರ್ಶನ್ ಸರ್ ನೋಡಕ್ ಹೋಗ್ತಾ ಇದೀವಿ, ಮತ್ತೆ ಗಿಲ್ಲಿ ನಟ ನೋಡಕ್ಕೆ ಹೋಗ್ತಾ ಇದೀವಿ sir.
Super super sir.
Sir ನೋಡಿ ಸರ್,
ಟಿಕೆಟ್ ಬುಕ್ ಆಗಿದೆ ಡೆವಿಲ್ಗೆ.
ಸಂಜೆ 7 ಗಂಟೆಗೆ ಎಸ್ ಮಾಲ್ ತುಮಕೂರು ಹತ್ರ ಸಿರಗಟ್ಟೆ ಹತ್ರ ಹೋಗ್ತಾ ಇದೀವಿ ಸರ್, ಫ್ಯಾಮಿಲಿ ಎಲ್ಲ.
ಸೂಪರ್ ಸೂಪರ್ ಸರ್. ಹಾಗೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಸರ್?
ಸರ್, ಗಿಲ್ಲಿನೇ ಆಗ್ಬೇಕು ಸರ್.
ನಿಮ್ ಓಟು ಸರ್?
ನಮ್ಮ ಓಟು ಗಿಲ್ಲಿಗೆ sir.
Super super sir.
ಹಾ, ಸೂಪರ್ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಮೂರ್ತಿ ಶಿವಕುಮಾರ್ ಸ್ವಾಮಿ ಅಂತ.
ಮೂರ್ತಿ ಸರ್, ಈಗ ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಪ್ರತಿದಿನ?
ಹಾ, ನೋಡ್ತಿದ್ದೀನಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ ನಿಮಗೆ?
ನನಗೆ ಗಿಲ್ಲಿ ಅವ್ರು ತುಂಬಾ ಇಷ್ಟ ಸರ್.
ಗಿಲ್ಲಿ ಅವ್ರು ಚೆನ್ನಾಗಿ ಆಟ ಆಡ್ತಾರ ಸರ್?
ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಸರ್. ಎಲ್ಲರಿಗೂ ಚಲ್ಲೆ ಹಣ್ಣು ತಿನ್ನಿಸ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹೌದು ಸರ್, ಗಿಲ್ಲಿ ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಅವ್ರು ಬಿಟ್ರೆ ನೆಕ್ಸ್ಟ್ ಕಾವ್ಯ ಅವರು ಸೆಕೆಂಡ್ ಪ್ಲೇಸ್ ಬರ್ಬೇಕಂತ ಅನ್ಕೊಂಡಿದೀವಿ ನಾವು. ಫಸ್ಟ್ ಗಿಲ್ಲಿ ಅವರೇ ಬರ್ಬೇಕು.
ಗಿಲ್ಲಿ, ಕಾವ್ಯ, ಆಮೇಲೆ ರಘು.
ರಘು ಥರ್ಡ್ ಪ್ಲೇಸ್ ಬರ್ಲಿ.
ರಕ್ಷಿತಾ?
ಅವ್ರು ಫೋರ್ತ್.
ಮತ್ತೆ ಇವರು ಯಾರು, ಸ್ಪಂದನ?
ಅವರೆಲ್ಲ ಏನ್ ಆ ತರ ಆಟ ಆಡ್ತಿಲ್ಲ ಸರ್.
ಹೌದು ಸರ್, ಮೇನ್ ಅಶ್ವಿನಿ ಗೌಡ ಅವ್ರನ್ನ ಬಿಟ್ಬಿಡಿ.
ಅವ್ರ ಮನೆಗೆ ಹೋಗ್ಲಿ ಸರ್ ಬೇಗ.
ಮನೆಗೆ ಹೋಗ್ಲಿ ಸರ್. ಏನ್ ಗೊತ್ತಾ, ಅಶ್ವಿನಿ ಗೌಡ ಅವರಿಗೂ ಮತ್ತೆ ಗಿಲ್ಲಿ ಅವರಿಗೂ ಸಾಕಾದಾಗ ಒಂದು ಮಾತಿನ ಚಕಮಕಿ ನಡೆಯುತ್ತೆ. ಈಗ ರಜತ್ ಅವ್ರು ಬಂದವ್ರೆ, ರಜತ್ ಅವ್ರಿಗೂ ಅಶ್ವಿನಿ ಅವರಿಗೂ ಫೈಟ್ ನಡೀತಾನೆ ಇದೆ. ಈಗ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಗೆ ರಜತ್ ಅವ್ರೇನ್ ಆ ತರ ಆಟ ಆಡ್ತಾ ಇಲ್ಲ. ಹೋದ್ ಸೀಸನ್ ಅಲ್ಲೇ ಹೋಗ್ ಬಂದಿದಾರೆ, ಎರಡನೇ ಸತಿ ಬಂದಿದ್ದಾರೆ ಇಲ್ಲಿಗೆ. ಆ ತರ ಆಟ ನಮ್ಗೆ ಕಾಣಿಸ್ತಾ ಇಲ್ಲ. ನಮ್ಗೆ ಗಿಲ್ಲಿ ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದಾರೆ. ಎಲ್ಲಾರ್ಗು ತುಂಬಾ ಚೆನ್ನಾಗಿ ಚಳ್ಳೆ ಹಣ್ಣು ತಿನ್ನಿಸ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದಾರೆ.
ಒಟ್ಟಾರೆಯಾಗಿ ನಿಮ್ಮ ಓಟು?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ ಸರ್?
ಗೆಲ್ಬೇಕು ಸರ್. ಸುದೀಪ್ ಸರ್, ಗಿಲ್ಲಿ ಅವ್ರಿಗೆ ಕೊಟ್ಬಿಡಿ ಫಸ್ಟ್ ಪ್ರೈಸ್.
ಕ್ಯಾತ್ಸಂದ್ರದಲ್ಲಿ ಸುದೀಪ್ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಂತವ್ರೆ, ಗಿಲ್ಲಿ ಅವರಿಗೆ ಕೊಟ್ಬಿಡಿ ಫಸ್ಟ್ ಪ್ರೈಸ್ ಅಂತ.
ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ.
ನೋಡಿ, ನಮ್ ಕ್ಯಾತ್ಸಂದ್ರದಲ್ಲೂ ಗಿಲ್ಲಿ ನಟ, ಜಗಳೂರಲ್ಲೂ ಗಿಲ್ಲಿ ನಟ, ದಾವಣಗೆರೆಲ್ಲೂ ಗಿಲ್ಲಿ ನಟ, ತುಮಕೂರಲ್ಲೂ ಗಿಲ್ಲಿ ನಟ, ಎಲ್ಲ ಕಡೆ ಗಿಲ್ಲಿ ನಟ ಸರ್. ಹೌದು ಸರ್, ಗಿಲ್ಲಿ ನಟ ಹಳ್ಳಿ ಪ್ರತಿಭೆ, ಚೆನ್ನಾಗಿ ಆಡ್ತಾ ಇದ್ರೆ ಹಳ್ಳಿ ಪ್ರತಿಭೆ ಗೆಲ್ಬೇಕಂತ ಹೇಳ್ತಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ಅದು ಹಳ್ಳಿ ಪ್ರತಿಭೆ ಆ ತರದೆಲ್ಲ ಏನಿಲ್ಲ. ಅನುಕಂಪದ ಓಟ್ ಏನ್ ಬೇಡ ಅವ್ರಿಗೆ. ಅವ್ರ ಹತ್ರ ಟ್ಯಾಲೆಂಟ್ ಇದೆ. ಅವ್ರ ಒಳಗಡೆ ಇರೋ ಟ್ಯಾಲೆಂಟ್ ನ ತೆಗಿದೆ. ಅವ್ರು ಯಾವ ತರ ಆಟ ಆಡ್ಬೇಕು ಆ ತರನೇ ಆಟ ಆಡ್ತಾ ಇದಾರೆ. ಅವ್ರು ಏನ್ ಹಳ್ಳಿಯವರು ಆ ತರ ಈ ತರ ಅನ್ನೋದೇನಿಲ್ಲ. ಚೆನ್ನಾಗಿ ಆಟ ಆಡ್ತಾ ಇದಾರೆ, ಹಂಗೆ ಆಟ ಆಡ್ಬೇಕು. ಎಲ್ಲಾರ್ಗು ಕೌಂಟರ್ ಕೊಟ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದಾರೆ. ಆಟ ಆಡ್ಲಿ ಅವರು, ಗೆದ್ದು ಬರ್ಲಿ, ಶುಭವಾಗ್ಲಿ ಅವ್ರಿಗೆ.
ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thank you sir.
ಧನ್ಯವಾದಗಳು ಸರ್.
Thank you
sir. ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಆನಂದ.
ಆನಂದ್ ಸರ್, ತುಂಬಾ ಆನಂದವಾಗಿದ್ದೀರಾ?
ಆನಂದವಾಗೇ ಇದ್ದೀನಿ.
ಸರ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಡೈಲಿ ನೋಡ್ತೀನಿ.
ಸರ್, ಹೇಗ್ ಮೂಡ್ ಬರ್ತಾ ಇದೆ ಕಾರ್ಯಕ್ರಮ?
ಚೆನ್ನಾಗೈತೆ.
ಸರ್, ನಿಮಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಅಲ್ಲಿ ಗಿಲ್ಲಿದೆ ಸುದ್ದಿ, ಗಿಲ್ಲಿದೆ TRP, ಗಿಲ್ಲಿನೇ ಗೆಲ್ಲದು, ಗಿಲ್ಲಿ ನಟ.
ಅಲ್ಲ sir, channel number 1.
Channel number 1 ಹೇಳೋಣ, ಬಟ್ ಗಿಲ್ಲಿ ನಂಬರ್ 1.
ಹೌದು ಸರ್, ಎಲ್ಲರೂ ಕೂಡ ಗಿಲ್ಲಿನೇ ನಂಬರ್ 1, ಗಿಲ್ಲಿನೇ.
ನಿಯತ್ತಿನ ಮನ್ಸ, ನಿಯತ್ತಾಗ್ ಬಂದವನೆ, ಗೆಲ್ತಾವನೆ. ಗೆಲ್ಲಕ್ ನೀವು ಸಹಕಾರ ಮಾಡ್ರಿ.
ಸರ್. ನಿಜವಾಗ್ಲೂ
ಆಟೋ ಡ್ರೈವರ್ಗಳು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಮಂಡ್ಯ ಗಿಲ್ಲಿ.
ಹೌದು.
ನಾವ್ ತುಮಕೂರವರು.
ಹೌದು.
ನಾವ್ ಡೈಲಿ ಬಿಗ್ ಬಾಸ್ ನೋಡ್ತೀವಿ.
ಹೌದು.
ಗಿಲ್ಲಿ ನಟನೆ ಗೆಲ್ತಾನೆ. ಡಿ ಬಾಸ್ ಮೂವಿ ಡೆವಿಲ್ ಅಲ್ಲೂ ಗಿಲ್ಲಿ ಗೆದ್ದಿದ್ದಾನೆ, ಇಲ್ಲೂ ಗೆಲ್ತಾನೆ.
100%. 100%.
100%.
ಸರ್, ನಾನು ಆಕ್ಚುಲಿ ರಿವ್ಯೂ ಎಲ್ಲ ದಾವಣಗೆರೆ, ನಮ್ಮ ತುಮಕೂರು ಡಿಸ್ಟಿಕ್ ಎಲ್ಲ ಮಾಡಿದೀನಿ. ಅರಸೀಕೆರೆ, ಬೇಲೂರು, ಹಳೇಬೀಡು, ಹಾಸನ್ನು ಸರ್, ಕಡೂರು, ಆಮೇಲೆ ಬೀರೂರು ಸರ್, ಎಲ್ಲರೂ ಹೋಗ್ಲಿ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಆಟಗಾರ.
ಸರ್, ಗಿಲ್ಲಿ ಕಾಮಿಡಿಗೆ ತುಂಬಾ ಮನ್ಸೋತ್ ಬಿಟ್ಟಾರಂತೆ ಸರ್, ಯಾಕೆ?
ಅವ್ನ್ ಕಾಮಿಡಿನೂ ಮಾಡ್ತಾನೆ, ಕಷ್ಟದಲ್ಲೂ ಬಂದವನೆ, ನಿಯತ್ತಾಗೂ ಗೆಲ್ತಾನೆ. ಬಿಗ್ ಬಾಸ್ ಈ ಸೀಸನ್ ಅಲ್ಲಿ ಗೆಲ್ಲದೆ ಗಿಲ್ಲಿ ನಟ.
ಗಿಲ್ಲಿ ನಟ.
ಅವನ ಹೆಸರು ಗಿಲ್ಲಿ ನಟರಾಜು. ಆರೆ ಈಗ ನಟ ಗಿಲ್ಲಿ ನಟ.
ನಟ. ನಟ.
ಡಿ ಬಾಸ್ ಮೂವಿಲೂ ಗೆದ್ದವನೆ.
ಹೌದೌದು.
ಡೆವಿಲ್ ಅಲ್ಲಿ, ಬಿಗ್ ಬಾಸ್ ಅಲ್ಲೂ ಗೆಲ್ತಾನೆ. ಸತ್ಯ ಬರ್ಕೊಂಬಿಡ್ರಿ.
ಸರ್, ಈಗ ನಮ್ಮ ಕ್ಯಾತ್ಸಂದ್ರದ ಜನತೆ ಪರವಾಗಿ ಗಿಲ್ಲಿಗೆ ಏನ್ ಹೇಳಕ್ ಬಯಸ್ತೀರಾ?
ಶುಭ ಆಗ್ಲಿ, ಶುಭಾಶಯ. ನಾನ್ ನಮ್ಮ ಆಟೋ ಡ್ರೈವರ್ಗಳ ಪರವಾಗಿ ನಾನು ಶುಭಾಶಯ ಕೊಡ್ತೀನಿ.
ಗಿಲ್ಲಿ ಗೆಲ್ತಾರ ಸರ್?
ಪಕ್ಕಾ ಗೆಲ್ತಾನ್ ಕಣ್ರಿ.
ಸರ್, ನಿಮ್ ಹೋಟೆಲ್ ಯಾರಿಗೆ?
ಗಿಲ್ಲಿಗೆ. ಜೈ ಗಿಲ್ಲಿ, ಜೈ D boss.
Thank you, thank you so much sir.
Welcome.
ಅಕ್ಕ ನಮಸ್ಕಾರ.
ನಮಸ್ಕಾರ.
ಅಕ್ಕ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಿದೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಗಿಲ್ಲಿ ಅವರು ಎಲ್ರಿಗೂ ಅಷ್ಟು ಮೋಡಿ ಮಾಡ್ಬಿಟ್ಟಿದಾರ?
ಏನಿಲ್ಲ ಸರ್, ಅವ್ರದ್ದು ನಗ್ಸೋದು, ಆಟನೂ ಚೆನ್ನಾಗ್ ಆಡ್ತಾರೆ, ತುಂಬಾ ಚೆನ್ನಾಗ್ ಆಡ್ತಾವ್ರೆ ಅನ್ನಿಸ್ತದೆ. ಅದಕ್ಕೋಸ್ಕರ ಗಿಲ್ಲಿ ಇಷ್ಟ.
ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಅಕ್ಕ?
ಗಿಲ್ಲಿ ಅವ್ರೆ ಅಷ್ಟೇ ಸರ್, ಗಿಲ್ಲಿ ಇಷ್ಟ ಅಷ್ಟೇ. ಕಾವ್ಯ ಆಡ್ತಿದ್ರು, ಯಾಕ ಈ ನಡುವೆ ಸಟ್ಟಾಗ್ತಾ ಇಲ್ಲ ಗಿಲ್ಲಿ ಜೊತೆಗೆ ಅನ್ನಿಸ್ತಾ ಇದೆ.
ಅಂದ್ರೆ ಕಾವ್ಯ ಗಿಲ್ಲಿ ಕಾಂಬಿನೇಷನ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಈಗ ಸರಿ ಇಲ್ಲ.
ಈಗ ಯಾಕೋ ರಿಪೀಟ್ ಆಗ್ಬಿಟ್ಟವ್ರ ಗಿಲ್ಲಿ ಮೇಲೆ.
ಹೌದ್ರಾ? ಓ, ಹಂಗ್ರೆ ರಿಪೀಟ್ ಆಗ್ಬಾರ್ದು.
ಇಲ್ಲ ಸರ್, ಚೆನ್ನಾಗ್ ಹಂಗೆ ಫ್ರೆಂಡ್ಶಿಪ್ ಆಗಿದ್ರೆ ಚಂದ.
ಅಲ್ಲಕ್ಕ, ಅವರ ಗಿಲ್ಲಿ ಮತ್ತೆ ಕಾವ್ಯ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಅಕ್ಕ?
ಬೇರೆ ರಜತ್ ಇಷ್ಟ ಸರ್.
ರಜತ್. ರಜತ್ ಚೆನ್ನಾಗ್ ಆಡ್ತಾರ?
ಚೆನ್ನಾಗ್ ಆಡ್ತಾರೆ.
ಫಸ್ಟ್ ಬಂದ ಫುಲ್ ಡ್ಯಾಶಿಂಗ್ ಆಗಿ ಬಂದ್ರು ಈಗ.
ಫುಲ್ ಈಗ್ಲೂ ಅದೇ ತಾಕತ್ತರಾಗೆ ಆಡ್ತಾವ್ರೆ, ಚೆನ್ನಾಗ್ ಆಡ್ತಾವ್ರೆ.
ಹೌದಕ್ಕ, ನಿಮ್ಮ ಓಟ್ ಯಾರಿಗೆ ಅಕ್ಕ?
ನಮ್ಮ ಓಟು ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ sir.
Thank you, thank you ಅಕ್ಕ.
Thank you sir.
Bro, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ.
ನಾಗರಾಜ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಗಿಲ್ಲಿ ಇಷ್ಟ.
ಹೌದು, ಎಲ್ರು ಗಿಲ್ಲಿ ಇಷ್ಟ ಅಂತ ಹೇಳ್ತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಅವನು ಒಂಥರ ಚೆನ್ನಾಗ್ ಆಟ ಆಡ್ತಾನೆ, ಮತ್ತೆ ಕಾವ್ಯ ಜೊತೆನೂ ಚೆನ್ನಾಗಿರ್ತಾನೆ, ಚೆನ್ನಾಗೆಲ್ಲ ಇರ್ತಾನೆ, ಅದಕ್ಕೆ.
ಹೌದು, ಯಾಕಂದ್ರೆ ಗಿಲ್ಲಿಗೆ ಯಾವಾಗ್ಲೂ ಕಳಪೆನೆ ಕೊಡ್ತಾರಲ್ಲ.
ಕಳಪೆ ಈಗ ನೋಡ್ಕೊಂಡ್ ಹುಡ್ಕೊಂಡ್ ಹೆಂಗ್ ಮಾತಾಡ್ತಾರೆ ಅದೇ ತರ ಅವನ್ಗೊಂದ್ ಕಳಪೆ ಕೊಡ್ತಾರೆ ಬ್ರೋ.
ಮತ್ತೆ ಇದುವರೆಗೆ ಕ್ಯಾಪ್ಟನ್ ಆಗಿಲ್ಲಲ್ಲ?
ಆಗ್ತಾನೆ, ಇನ್ನೂ ಇದೆ ಅಲ್ಲ, ಏನ್ ಮುಗ್ದಿಲ್ಲಲ್ಲ ಬ್ರೋ, ಇದೆ ಅಲ್ಲ, ಯಾಕೆ?
ಹೌದು, ಗಿಲ್ಲಿ ಕ್ಯಾಪ್ಟನ್ ಆದ್ರೆ ಹೇಗೆ ಮನೇನ ಒಂದು ನಡ್ಸ್ಕೊಂಡು ಹೋಗ್ಬೋದು?
ಚೆನ್ನಾಗ್ ನಡ್ಸ್ಕೊಂಡ್ ಹೋಗ್ತಾನ ಬ್ರೋ. ಅವ್ನ್ ಹೆಂಗ್ ಈಗ ಹೆಂಗ್ ಆಡ್ತಾ ಇದ್ದಾನ ಅದಕ್ಕಿಂತ ಚೆನ್ನಾಗ್ ಆಡ್ಬೋದು.
ಹೌದು, ಈಗ ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಗಿಲ್ಲಿ ಮಾಳಪ್ಪ, ಮಾಳು ಇಷ್ಟ.
ಮಾಳು, ಮಾಳು ಅವ್ರು ಯಾಕೆ ಇಷ್ಟ?
ಮಾಳು ಅವ್ರ ಹಳ್ಳಿಯಿಂದ ಬಂದಿದ್ದಾರೆ, ಅವರು ಇಷ್ಟ.
ಯಾಕೆ ಇತ್ತಲಕ್ಕೆ ಕರಿಬೇಡ ಮಾವ ಅಂತ ಹಾಡು ಹೇಳಿದ್ರ ಅದಕ್ಕ?
ನಾ ಡ್ರೈವರ್ ಅಂತ ಆಡಿದಾರಲ್ಲ, ಇಷ್ಟ.
ಮಾಳು ಬಿಟ್ಟು ಮತ್ತೆ ಬಾಡಿ ಬಿಲ್ಡರ್ ರಘು?
ಮತ್ತೆ ರಘುನು ಇಷ್ಟ, ಆಮೇಲೆ ರಜತ್ ಇಷ್ಟ. ರಜತ್ ಅವ್ರ ಕದರು, ಆಮೇಲೆ ಡಿ ಬಾಸ್ ಫ್ಯಾನ್ ಅಲ್ಲ, ಅದಕ್ಕೆ ಇಷ್ಟ.
ಹೌದು, ಡೆವಿಲ್ ಸಿನಿಮಾ ನೋಡಿದ್ರಾ?
ಇಲ್ಲ ಬ್ರೋ, ನೋಡ್ಬೇಕು ನೀನು.
ನೋಡ್ಬೇಕಾ? ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಅದೇ ಗಿಲ್ಲಿ ವಿನ್ ಆಗ್ಬೇಕಂತ.
ನಿಮ್ಮ ಓಟು?
ನಮ್ಮ ಓಟ್ ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ.
Thank you, thank you so much. ಅಣ್ಣ, ನಿಮ್ಮ ಹೆಸರು?
ಕೆಂಪರಾಜು.
ಕೆಂಪರಾಜ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ.
ಗಿಲ್ಲಿ ಅವ್ರು ಚೆನ್ನಾಗಿ ಆಡ್ತಾರ?
ಆಡ್ತಾರೆ ಸರ್.
ಸರ್, ಇನ್ನ ಗಿಲ್ಲಿ ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಚೆನ್ನಾಗಿ ಆಡ್ತಾರೆ?
ಬೇರೆ ಯಾರ ಮೇಲೂ ಅಷ್ಟು ಇಂಟ್ರೆಸ್ಟ್ ಇಲ್ವಲ್ಲ ಸರ್.
ಯಾಕೆ ಗಿಲ್ಲಿನೇ ಇಷ್ಟನಾ?
ಗಿಲ್ಲಿನೇ ಇಷ್ಟ.
ಹೌದು, ಎಲ್ಲ ಕಡೆ ಗಿಲ್ಲಿನೇ ಗಿಲ್ಲಿನೇ ಅಂತ ಹೇಳ್ತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಅವ್ನ್ ನೆಲ್ಲಿ ಮೂಳೆ ಟೇಸ್ಟ್ ಹೇಳಿದಾನಲ್ಲ.
ಓ, ಯಾವ್ದು?
ನೆಲ್ಲಿ ಮೂಳೆ ಟೇಸ್ಟ್.
ಹೌದು, ನಲ್ಲಿ ಮೂಳೆ ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದೆ.
ಹ್ಞೂ ಸರ್, ನೆಲ್ಲಿ ಮೂಳೆ ಫೇಮಸ್. ಒಂದ್ ಹಳ್ಳಿಲಿ ಹೋದ್ರು ನೆಲ್ಲಿ ಮೂಳೆ ಇಲ್ದಲೆ ಊಟ ಮಾಡಲ್ವಲ್ಲ ಈಗ ಸರ್. ಅವರು ಒಂದು ಹಳ್ಳಿ ಗ್ರಾಮೀಣ ಪ್ರತಿಭೆಯಾಗಿ ಉಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅಂತವ್ರನ್ನ ಬೆಳೆಸ್ಬೇಕು. ಸಿಟಿ ಒಳಗಿರೋ ಹುಡುಗರಲ್ಲಿ ಏನಿದೆ?
ಎಲ್ಲ ಕಡೆ ಇದೇ ಮಾತು ಹೇಳ್ತಾರಲ್ಲ.
ಅವ್ರು ನೀವ್ ಕೇಳಿದಿರ, ನಾವು ನೋಡಿದೀವಿ ಅಷ್ಟೇನೆ.
ಹೌದು, ನಾನು ಆಕ್ಚುಲಿ ದಾವಣಗೆರೆ ಮಾಡಿದ್ದೆ, ತುಮಕೂರು ಡಿಸ್ಟಿಕ್ ಆಲ್ಮೋಸ್ಟ್ ಎಲ್ಲ ಕಡೆನೂ ಮಾಡಿದ್ದೀನಿ ರಿವ್ಯೂ. ಎಲ್ಲ ಕಡೆನೂ ಗಿಲ್ಲಿನೇ ವಿನ್ ಆಗ್ಬೇಕು ಅಂತ ಹೇಳ್ತಾರೆ. ನಿಮ್ಮ ಪ್ರಕಾರ ಯಾರು?
ಆಲ್ಮೋಸ್ಟ್ ಅವರೇ ಸರ್, 99% ಅವರೇನೆ.
ಹೌದಾ? ಓ, ನಿಮ್ಮ ಓಟು?
ಗಿಲ್ಲಿ.
ಗಿಲ್ಲಿ ಗೆಲ್ತಾರೆ.
ಗಿಲ್ಲಿ ಪ್ಲಸ್ ನಲ್ಲಿ.
ನಿಮ್ಮ ಓಟು?
ಆ ಗಿಲ್ಲಿ ನಟ.
ಓ, super sir.
Thank you sir.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ, ಡೈಲಿ ನೋಡ್ತೀವಿ.
ಹೌದಮ್ಮ, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗ್ ಗಿಲ್ಲಿ ಇಷ್ಟ.
ಗಿಲ್ಲಿ ಅವರು ಚೆನ್ನಾಗಿ ಆಡ್ತಾರಮ್ಮ?
ಚೆನ್ನಾಗ್ ಆಡ್ತಾರೆ, ತಮಾಷೆ ಮಾಡ್ತಾರೆ. ಅವ್ರಿದ್ರೆ ಅದ್ರಲ್ಲಿ ಕಳೆವು.
ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟಮ್ಮ?
ಅವ್ರ ಜೊತೆ ಇರ್ತಾರಲ್ಲ ಕಾವ್ಯ, ಅವ್ರ ಇಷ್ಟ.
ಏನು ಕಾವ್ಯ ಅವ್ರನ್ನ ಈಗ ಅಳಿಸ್ತಾ ಇದಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಟಾಸ್ಕ್ ಕೊಟ್ಟಿರೋದು.
ಹೌದಮ್ಮ, ರಘು ಅವ್ರು ಹೇಗೆ ಆಡ್ತಾರೆ?
ರಘುವ್ರು ಅವರು ಪರವಾಗಿಲ್ಲ.
ಅಶ್ವಿನಿ ಗೌಡ?
ಅವರು ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ.
ಒಟ್ಟಾರೆಯಾಗಿ ಈ ಬಿಗ್ ಬಾಸ್ ಯಾರು ಗೆಲ್ಬೋದಮ್ಮ?
ಗೊತ್ತಿಲ್ಲ ಯಾರು ಗೆಲ್ತಾರೋ, ಅದ್ ಹೇಳಕ್ ಆಗಲ್ಲ.
ನಿಮ್ಮ ಓಟಮ್ಮ?
ಗಿಲ್ಲಿ.
ಗಿಲ್ಲಿ ಗೆಲ್ತಾರೆ.
ಪಕ್ಕ.
ಪಕ್ಕ. Thank you, thank you ಅಮ್ಮ.
Okay okay okay, thank you.
ಅಣ್ಣ, ನಿನ್ನ ಹೆಸರು?
ಸರ್, ಅಪ್ಪು ಅಂತ. ನನ್ನ ಹೆಸರು ಒರಿಜಿನಲ್ ನೇಮ್ ತಿಪ್ಪೇಸ್ವಾಮಿ. ನಮ್ ಚಿತ್ರದುರ್ಗ ಡಿಸ್ಟಿಕ್, ಹಿರಿಯೂರು ತಾಲೂಕು. ನಾವು ಇಲ್ಲೇ ಇರೋದು ಸರ್. ನಾನು ಇಲ್ಲಿ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಗಿಲ್ಲಿ ಸರ್ ಗೆಲ್ಬೇಕಂತ ನನ್ ತುಂಬಾ ಆಸೆ.
ಯಾಕೆ?
ಯಾಕಂದ್ರೆ ಅವ್ರು ತುಂಬಾ ನ್ಯಾಚುರಲ್, ನಮ್ ತರ open heart. Gilli sir Gilli. Sudeep sir ಆಶೀರ್ವಾದ ಇರ್ಲಿ, ಕನ್ನಡ ಜನತೆ ಆಶೀರ್ವಾದ ಇರ್ಲಿ. ಅವ್ರು ಯಾವಾಗ್ಲೂ ಗಿಲ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ ಸರ್. ಹಾಗೆ ನಮ್ ಸುದೀಪ್ ಸರ್ ಮಾರ್ಕ್ ಸಿನಿಮಾ ಬರ್ತಾ ಇದೆ, ಅದು ಟೂಪರ್ ಟೂಪರ್ ಸೂಪರ್ ಆಗುತ್ತೆ ಅಂತ ಇಷ್ಟಪಡ್ತೀನಿ. ಸುದೀಪ್ ಸರ್ ಪಿಕ್ಚರ್ಗೆ ಊರ ಹಬ್ಬನೇ ಮಾಡ್ತೀವಿ. ನೀವು ನಮ್ಗೆ ಸಿಕ್ಕಿದೀರಾ, ನಮಗೂ ನೀವು ಧನ್ಯವಾದಗಳು. ನೀವು ನಮ್ಗೆ ತುಂಬಾ ಇಲ್ಲಿ ಬಂದು ನಮ್ಮ ಆಟೋ ಸ್ಟ್ಯಾಂಡ್ ಅಲ್ಲಿ, ಕ್ಯಾಸಂದ್ರ ಆಟೋ ಸ್ಟ್ಯಾಂಡ್ ಅಲ್ಲಿ, ನಮ್ಮ ಸಿದ್ಧಗಂಗಾ ಕ್ಷೇತ್ರ ಇದು, ಶಿವಕುಮಾರ್ ಸ್ವಾಮಿ ನಡೆದಾಡೋ ದೇವ್ರಂತ ಬೀದಿ ಇದು. ಈ ನಡೆದಾಡೋ ದೇವ್ರ ಒಂದು ರಸ್ತೆಯಲ್ಲಿ ನನ್ನ ನಿಲ್ಸಿ ಇವತ್ತು ನೀವು ಮಾತಾಡ್ತಾ ಅಂದ್ರೆ ನನಗೆ ತುಂಬಾ thanks. ನಮ್ ಗಿಲ್ಲಿ sir Gilli. I Bigg Boss, I Bigg Boss, Bigg Boss, Bigg Boss, boss K boss Sudeep sir.
Super super sir. ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನವೀನ್.
ನವೀನ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀನಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ ಸರ್.
ಹಾಗೆ ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ?
ಸೂಪರ್ ಆಗಿ ನಡೆಸಿದಾರೆ.
ಹಾಗೆ ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಅವರು ಯಾಕೆ ಇಷ್ಟ?
ನಾನಷ್ಟು ಆಡ್ತೇನೆ ಅಷ್ಟು.
ಸರ್, ಗಿಲ್ಲಿ ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಗಿಲ್ಲಿನೇ. ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಷ್ಟ ಇಲ್ಲ.
ಹೌದು ಸರ್, ಗಿಲ್ಲಿನೇ ಇಷ್ಟ. ಎಲ್ಲ ಕಡೆ ಗಿಲ್ಲಿನೇ ಗೆಲ್ಬೇಕು ಗೆಲ್ಬೇಕಂತ ಹೇಳ್ತಾರಲ್ಲ, ಗಿಲ್ಲಿ ಅವ್ರು ಅಷ್ಟ್ ಚೆನ್ನಾಗಿ ಆಡ್ತಾರ?
ಆನೆಸ್ಟ್ ಆಗಿ ಆಡ್ತಾರೆ. ಅವ್ನು ಏನಿದ್ರು ಡೈರೆಕ್ಟ್ ಆಗಿ ಹೇಳ್ತಾನೆ, ಬಟ್ ಅಲ್ಲಿ ಯಾರಿಗೂ ತಿಳ್ಕೊಳೋ ಕೆಪಾಸಿಟಿ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ.
ಏನೇ ಆಗ್ಲಿ ಡೈರೆಕ್ಟ್ ಆಗಿ ಹೇಳ್ತಾನೆ.
ಏನ್ ಹೇಳ ಡೈರೆಕ್ಟ್ ಆಗಿ ಹೇಳ್ತಾರೆ. ಡೈರೆಕ್ಟ್ ಆಗಿ ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ವಲ್ಲ. ಸುದೀಪ್ ಸರ್ ಅವ್ರಿಗೆ ಹೇಳ್ತಾ ಇರ್ತಾರೆ, ಅವ್ನು ತಿಳ್ಕೊಂತಾನೆ, ಬಟ್ ಯಾರಿಗೂ ರಿವೀಲ್ ಮಾಡಲ್ಲ ಅದನ್ನ.
ಪ್ರತಿದಿನ ಮಿಸ್ ಮಾಡ್ದೆ ನೋಡ್ತೀರಾ?
ನೋಡ್ತೀನಿ ಸರ್.
ನಿಮ್ಮ ಓಟ್ ಯಾರಿಗೆ ಸರ್?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ ಸರ್?
ಗಿಲ್ಲಿ ಗೆಲ್ಲೇಬೇಕು, ಗೆಲ್ಲಿಸ್ತೀವಿ.
Super super sir.
Thank you sir.
ಅಣ್ಣ, ನಿಮ್ಮ ಹೆಸರು?
ಮೋಹನ್ ಯಶಿನ.
ಮೋಹನ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಾವು ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಅವರು ಯಾಕೆ ಇಷ್ಟ?
ಅವರು ಇಷ್ಟ ಅಂದ್ರೆ ಇಷ್ಟ.
ಯಾಕೆ ಅಂದೆ?
ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಇಷ್ಟ.
ಗಿಲ್ಲಿ ಅವ್ರು ಚೆನ್ನಾಗಿ ಆಡ್ತಾರೆ, ಅದಕ್ಕೆ ಹೌದು, ಗಿಲ್ಲಿ ಅವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಹ್ಞೂ, ಇಷ್ಟ. ರಜತ್.
ಓ, ರಜತ್ ಅವ್ರು ಯಾಕೆ ಇಷ್ಟ?
ರಜತ್ ಅವರು ಇಷ್ಟ ನಮಗೆ.
ಯಾಕೆ ಅಂದೆ?
ಅವರು ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಇಷ್ಟ.
ಗಿಲ್ಲಿ, ರಜತ್ ಆಯ್ತು. ಆಮೇಲೆ ಬಾಡಿ ಬಿಲ್ಡರ್ ರಘು?
ರಘು ಗೊತ್ತಿಲ್ಲ ಸರ್. ಗಿಲ್ಲಿನೇ ಇಷ್ಟ ಸರ್.
ನಿಮ್ಮ ಓಟು?
ಒಂದು ಗಿಲ್ಲಿನೇ.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ ಸರ್.
ಹಾಗೆ ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ?
ಹಾ, ಚೆನ್ನಾಗಿ ನಡೆಸ್ಕೊಡ್ತಾರೆ ಸರ್.
ಒಟ್ಟು ನಿಮ್ಮ ಓಟು?
ಗಿಲ್ಲಿನೇ.
Thank you, thank you. ಇದಿಷ್ಟು ನಮ್ಮ ಕ್ಯಾತ್ಸಂದ್ರದ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ತುಂಬಾ ಒಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್.